ಬೆಳಗಿಂದ ಹಂಗೆ ನಿದ್ದೆ ಎಳಿತೈತೆ ಅಕ್ಕ. ಈ ಬಿಸ್ಲಿಗೂ ಅದಕ್ಕೂ ಆಯಾಸ ಆಗಂಗಾಗಿ ತೂಗುಡಿಕೆ ಬರಂಗ ಆಗ್ತೈತೆ. ಹ್ಮ್, ಇವಾಗ ಮಲ್ಕೊಂಬಿಟ್ರೆ ರಾತ್ರಿ ನಿದ್ದೆ ಬರಲ್ಲ. ಅದಕ್ಕೆ ಇನ್ನೇನ್ ಮಾಡೋಣ ಸುಮ್ನೆ ಕುಂತೀನಿ. ಬೆಳಗ್ಗೆಯಿಂದ ಕುಂತು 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 ಹಂಗೆ ತೂಗುಡಿಕೆ ಬರಂಗ ಆಗ್ತೈತೆ, ಬೇಜಾರಾಗ್ತೈತೆ. ಯಾರು ಬರಲ್ವಲ್ಲ ಇಷ್ಟೊತ್ತಾದ್ರೂ ಮಾತಾಡ್ಸೋಣಂದ್ರೆ. ಆ ಇವಾಗ ಪುರ್ಸತ್ತ ಕುಂತಿದೀನಿ, ಈ ಟೈಮಲ್ಲಿ ಯಾರು ಬರಲ್ಲ, ಒಂದ್ ಗಳಿಗೆ ಬೇಜಾರಾರ ಕಳ್ಕೊಳನಂದ್ರೆ. ಆ ಮಿಕ್ಕಿ ಟೈಮಿಗೆ ಬರ್ತಾರೆ ನಾನು ಕೆಲಸ ಮಾಡ್ತಿದ್ರೆ. ಹೋ ಹೋಗತ್ಲಾಗಿ. ಆ ಬಂದಲ್ಲ ನಮ್ ಗಿರ್ಜಿ. ನಮ್ ಗಿರ್ಜಿ ಬಂದ್ರೆ ನನಗೇನ್ ಬೇಜಾರಾಗಲ್ಲ. ಬಾರೆ ಗಿರ್ಜಿ, ತಿಂಡಿ ಮಾಡ್ಕೊಂಬಂದೇನೆ, ಬಾ ಕೂಕ ಬಾ. ಇವಾಗಿನ್ನು ತಿಂಡಿ ಮಾಡ್ಕೊಂಬಂದೆ, ಏನ್ ಪುರ್ಸತ್ತ ಕುಂತ್ಯ ನೋಡಮ್ಮ ನೀನಂತೂ. ಆ ನಾವಂತೂ ಬೆಳಗ್ಗಿಂದ ಕೆಲಸ ಮಾಡಿ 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 ಹಂಗೆ ಸೊಂಟೆಲ್ಲ ನೆಟ್ಟಗಾಗೈತ್ ನನ್ಗಂತೂ. ಈ ಹುಡುಗಿ ಹೆಂಗ್ ಮಾತಾಡ್ತಾಳಂತ ಪರವಾಗಿಲ್ಲ ಕಣೆ, ನೀನು ಒಂಥರ. ಹಂಗಾರೆ ನಾನು ಏನು ಕೆಲಸ ಮಾಡಲ್ಲ, ತಿನ್ಕೊಂಡ್ಬಿಟ್ಟು ಆರಾಮಾಗಿ ಕುತ್ಕೊಂತೀನಿ ಅನ್ಕೊಂಡಿದೀಯ ಕಣಕ. ನಾನು ಹೇಳಿದ್ದು ನೀನ್ ಮನೆ ಕೆಲಸ ಎಲ್ಲ ಸೊಸೆ ಮಾಡ್ಕೊಂತಾಳೆ, ನನ್ ಆಗಲ್ವಲ್ಲಮ್ಮ, ನೀನ್ ಆರಾಮಾಗಿ ಕೂತ್ಕೋಬಹುದು, ನಾನಂದ್ರೆ ಕೆಲಸ ಮಾಡ್ಕೊಂಡೇ ಬರ್ಬೇಕು ಎಷ್ಟೊತ್ತಾದ್ರೂ ಅಂತ ಹೇಳದ್ನಮ್ಮ ಅಷ್ಟೇ. ನೀನ್ ಅದ್ ಯಾಕೆ ಹಿಂಗ್ ಆಡ್ತೀಯ, ಸುಮ್ನಿರು. ಸರಿ ಆಯ್ತು, ಬಾ ಕೂತ್ಕೋ ಬಾ. ಟೀ ಇಡ್ಸನೇನೆ? ಬೇಡ ಕಣಕ, ಟೀ ಅಂತೂ ನನ್ ಕೈಲಂತೂ ಕುಡಿಯಕ್ಕಾಗಲ್ಲಮ್ಮ. ಆ ಬೆಳಿಗ್ಗೆಯಿಂದ ಎರಡ್ ಮೂರ್ ಸಲ ಕುಡ್ದಿನದೆ, ತಿರ್ಗಾ ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಟ್ಟು ಹೊಟ್ಟೆ ಹಸಿ ಎಲ್ಲ, ಮಧ್ಯಾಹ್ನ ಊಟ ಮಾಡಕ್ಕಾಗಲ್ಲ, ಒಳ್ಳೆ ಹಿಂಸೆ ಆಗ್ತಿರುತ್ತೆ. ಬೇಡ, ಏನಾದ್ರೂ ಮಜ್ಜಿಗೆನೋ ಏನಾದ್ರು ಜ್ಯೂಸ್ ಏನಾರ ಮಾಡ್ಸು ಕುಡಿಯೋಣ. ಆ ಬರೀ ಟೀ ಮಾಡ್ತಿರ್ತೀಯಮ್ಮ ನೀನ್ ಯಾವಾಗ್ಲೂನು. ಗಿರ್ಜಿ, ನೀನ್ ಎಂತ ಕಂಜೂಸ್ ಅಂತ ನನಗ್ ಗೊತ್ತಿಲ್ವಾ? ನಿಮ್ಮಂತ ಹೋದಾಗ ಕುಡಿಯಕ್ ಒಂದ್ ಚೊಂಬ್ ನೀರ್ ಕೊಡಲ್ಲ ನ್ಯಾವಾಗಿ, ಅಷ್ಟ್ ಕಂಜೂಸ್ ನೀನು. ಆ ನಮ್ಮಂತ ಬಂದ್ಬಿಟ್ಟು ನಿನಗೆ ಜ್ಯೂಸ್ ಮಾಡ್ಕೊಡದಿ ಅಂತ ಹೇಳ್ತೀಯ. ಮಾಡ್ತೀನಿ ತಡಿ ನಿನಗೆ. ಹ್ಞೂ ಕಣೆ ಗಿರ್ಜಿ, ಈ ಬಿಸ್ಲಲ್ಲಿ ಯಾರು ಟೀ ಕುಡಿತಾ ಕೂತ್ಕೊಂತಾರೆ? ಒಂದ್ ಕೆಲಸ ಮಾಡನ್ ಕಣೆ, ಆ ನಮ್ಮ ಮನೇಲಿ ಸಕ್ಕರೆ ಖಾಲಿ ಆಗೈತೆ, ಅದಕ್ಕೆ ನನ್ಗೂ ಜ್ಯೂಸ್ ಕುಡಿಯಂಗ್ ಬೇರೆ ಆಗೈತೆ. ನಿಂಬೆ ಹಣ್ಣು ನಂತ ಐತೆ, ನೀನ್ ಹೋಗ್ಬಿಟ್ಟು ಒಂದ್ ಕಪ್ಪು ಸಕ್ಕರೆ ತಗೊಂಬರ್ತೀಯನೆ, ಜ್ಯೂಸ್ ಮಾಡ್ಕೊಂಡ್ ಕುಡಿಯೋಣ, ಚೆನ್ನಾಗಿರುತ್ತೆ. ಸಕ್ಕರೆ ತಗೊಂಬರ್ಬೇಕಾ? ಅಯ್ಯೋ ಅಕ್ಕ, ಏನಾಯ್ತು ಗೊತ್ತೇನಕ್ಕ, ನಮ್ಮ ಮನ್ಲಿ ಬೆಳಿಗ್ಗೆ ಟೀ ಇಡಕ್ ಹೋದಾಗ್ಲೇನೆ ಒಂಚೂರೇ ಚೂರ್ ಸಕ್ಕರೆ ಇತ್ತು ಕಣಕ್ಕ, ಎಲ್ಲ ಖಾಲಿ ಆಗ್ಬಿಟ್ಟೈತೆ. ನಮ್ಮ ಯಪ್ಪಂಗ್ ಹೇಳ್ದೆ ಸಂತೆಲ್ ತಗೊಂಬಾರಪ್ಪ ಅಂತ, ಹೋದ್ ವಾರ ತಗೊಂಬರ್ಲಿಲ್ಲ, ಈ ವಾರ ತಗೊಂಬರ್ತೀನಂತ ಹೇಳೈತೆ. ಸಕ್ಕರೆ ಇಲ್ಲ ಕಣಕ್ಕ, ಏನ್ ಮಾಡ್ತೀಯ? ಸಕ್ಕರೆ ಇದ್ದಿದ್ರೆ ನಾನೇ ಹೋಗಿ ತಗೊಂಬರ್ತಿದ್ದೆ. ಆ ಇರ್ಲಿ ಬಿಡು, ಇನ್ನೇನ್ ಕುಡಿತೀಯ ಇವಾಗ ಜ್ಯೂಸು? ಮಜ್ಜಿಗೆನಾ? ಏ ಮಜ್ಜಿಗೆನೂ ಬೇಡ, ಹೋಗು ಒಂದ್ ಕಪ್ ನೀರ್ ತಗೊಂಬ, ನೀರೇ ಕುಡಿತೀನಿ ಸಾಕು, ಏನೂ ಆಗಲ್ಲ. ಕಣೆ ಗಿರ್ಜಿ, ಆಯ್ತಾಳು, ನೀರೇ ಕುಡಿಯುವಂತ ಇನ್ನೇನು. ಅಮ್ಮಣಿ ಸರದಮ್ಮ, ನಿಮ್ ಗಿರ್ಜಕ್ಕಂಗೆ ತಣ್ಣಗಿರ ನೀರ್ ತಗೊಂಬರಮ್ಮ, ಒಂದ್ ಕಪ್ಪು ನೀರ್ ಕುಡಿಯುತ್ತಂತೆ ನಿಮ್ ಗಿರ್ಜಕ್ಕ ಪಾಪ. ಎಲ್ಲ ತಣ್ಣಗಾಗ್ಬೇಕು, ತಗೊಂಬ ಬಿರ್ನೆ. ನಾನು ಹಾಳಾದವಳಿ ಅಂತ ಕೆಲಸ ಮಾಡ್ಕೊಂಡೆ ನೋಡ್ರಿ, ಟೀ ಇಡ್ತೀನಂತ ಹೇಳ್ತು ಈ ಬಕ್ಕ. ನಾನು ಒಂದ್ ಸ್ವಲ್ಪ ಜಾಸ್ತಿನೇ ಇನ್ನಂಗೆ ಜ್ಯೂಸ್ ಏನಾರ ಮಾಡ್ಸ್ಕೊಂಡ್ ಕುಡಿಯೋಣ ಅಂತ ಹೇಳಿದ್ರೆ ಈ ಕಡೆ ಜ್ಯೂಸುನು ಇಲ್ಲ ಏನಿಲ್ಲ, ಕಡೆಗೆ ಲಾಸ್ಟಿಗೆ ಒಂದ್ ಚೊಂಬ್ ನೀರ್ ಬಂತು ಅಷ್ಟೇ, ಇನ್ನೇನು ಮಾಡಕ್ಕಾಗಲ್ಲ, ಅದನ್ನ ನಾನು ಕುಡಿತೀನಿ. ಯಾಕೆ ಗಿರ್ಜಿ, ಏನೋ ಯೋಚನೆ ಮಾಡ್ತೀರಂಗಿದೆಯೋ? ಯಾಕೆ ಏನಾಯ್ತು? ಏ ಇಲ್ಲ ಕಣಕ, ನಾನೇನೋ ಬೇರೆದೇನೋ ಯೋಚನೆ ಮಾಡ್ತಿದ್ದೆ. ನಮ್ಮ ಯಪ್ಪ ಬೇರೆ ತೋಟದ ಹೋಗೈತೆ, ನಮ್ಮ ಯಪ್ಪ ತೋಟದ ಬೇರೆ ಕರೆದಿತ್ತು, ಕೆಲಸ ಐತೆ ಬಾ ಅಂತ. ತೋಟದ ಬೇರೆ ಹೋಗ್ಬೇಕಣಕ ಒಂದ್ ಸ್ವಲ್ಪ, ಆಮೇಕಿಂತ ಬರ್ತೀನಿ ಬಿಡು, ಇವಾಗ ಪುರ್ಸತ್ತಿಲ್ಲ.
ಏ ಏನೇ ಹಿಂಗ್ ಬಂದ್ ಹಿಂಗ್ ಹೋಗ್ತಿದ್ಯಾ? ಏ ಬಾರೆ ಕೂತ್ಕ ಬಾರೆ ಗಿರ್ಜಿ, ನನಗೂ ಬೇಜಾರಾಗ್ತೈತೆ. ಇವಾಗ ಒಂದ್ ಕೆಲಸ ಮಾಡೋಣ, ಟೀ ಇಡ್ತೀನಿ ಬಾರ ಮಾತ್ಲ, ಕೂತ್ಕ ಬಾ, ಏನ್ ತೊಂದ್ರೆ ಏನಿಲ್ಲ. ಆ ಇವಾಗಿನ ಮಾತಾಡಕಂತ ಬಂದಿದ್ದೀರಾ, ಅಲ್ಲೇ ಹೊಳ್ತಿದ್ಯಲ್ಲ ನೀನು. ಇಡಿಸ್ತೀಯನಕ್ಕ? ಅಲ್ಲ ಕಣಕ್ಕ, ಸಕ್ಕರೆ ಇಲ್ಲ ಅಂತ ಹೇಳ್ದೆ ನೀನು ಟೀ ಎತ್ಲಾಗಿಂದ ಇಡಿಸ್ತೀಯ? ಆ ನೀನು ಸರಿಯಾದ ತೊಳ್ಕೊಂಡ್ ಬಿಡು, ನೀನು ಸುಳ್ಳು ಸುಳ್ಳೆ ಹೇಳ್ತೀಯ ನನ್ ಮುಂದೆ. ದೇವ್ರೆ, ಇದೊಳ್ಳೆ ಕತೆ ಆಗೋತಲ್ಲ. ಅಲ್ಲ ಕಣೆ ಗಿರ್ಜಿ, ನಾನ್ ಯಾಕೆ ಸುಳ್ಳು ಹೇಳಕ್ ಹೋಗೋಣ ನಿನಗೆ? ಆ ಸಕ್ಕರೆ ಇಲ್ಲ ಕಣೆ, ಬೆಲ್ಲ ಹಾಕ್ಸೇನೆ ಕಾಪಿ ಇಡಿಸ್ತೀನಿ ಬಾ, ಚೆನ್ನಾಗಿರುತ್ತೆ. ಆಹೋ, ನೀನ್ ಚೆನ್ನಾಗಿ ಹೇಳ್ತೀಯ ಕಣೆ. ಯಾಕೆ ಬೆಲ್ಲದ ಕಾಪಿ ಯಾವತ್ತೂ ಕುಡ್ದಿಲ್ವಾ ನೀನು? ಹಂಗ? ಹ್ಮ್ ಸರಿ ಕಣಕ್ಕ, ಆಯ್ತು. ಹ್ಮ್ ಇಡ್ಸು ಹಂಗಾರೆ. ಹ್ಮ್ ಏನ್ ತೊಂದ್ರೆ ಇಲ್ಲ, ಇಡ್ಸು ಇಡ್ಸು, ಇನ್ನೇನ್ ಮಾಡಕ್ಕಾಗುತ್ತೆ. ಗೌರಮ್ಮ, ಏನ್ ಇಷ್ಟೊಂದು ಪುರ್ಸೊತ್ತಾಗ ಕುಂತಿದ್ಯಲ್ಲ? ಹಾ, ಯಾರು ಅದ್ ಕುಂತಿರೋದು? ಗಿರ್ಜಿನ? ಬಂತಲ್ಲಪ್ಪ, ನಾನು ಇಷ್ಟೊತ್ತವರೆಗೂ ಅದೇ ಯೋಚನೆ ಮಾಡ್ತಿದ್ದೆ, ಇಷ್ಟೊತ್ತವರೆಗೂ ಬರ್ಲಿಲ್ವಲ್ಲ ನಮ್ ಬಿಲ್ಡಪ್ ಬಸಜ್ಜಿ ಅನ್ಕೊಂಡು. ಬಂತಲ್ಲ ಬಿಲ್ಡಪ್ ಬಸಜ್ಜಿ ಅವರು, ಬರ್ಬೇಕು ಬರ್ಬೇಕು ಆಸೀನರಾಗಿ. ಅಲ್ಲ ಗಿರ್ಜಿ, ನನಗೆ ಬಿಲ್ಡಪ್ ಬಸಜ್ಜಿ ಅಂತ ಹೇಳ್ತೀಯ? ಮಾಡ್ತೀನಿ ತಡಿ ನಿನಗೆ. ಏ ಗಿರ್ಜಿ, ತಿಂದ್ಕೂಳೆ ಹೆಚ್ಚಾಗೈತೆ ನಿನಗೆ, ಯಾಕೆ ನನಗ್ ಬಿಲ್ಡಪ್ ಬಸಜ್ಜಿ ಅಂತ ಹೇಳ್ತೀಯ? ಆ ಇನ್ನೊಂದ್ಸಲಿ ಏನಾದ್ರೂ ಹಂಗೇನಾರು ಕರೆದ್ರೆ ಮಾತ್ರ ನೋಡು, ಸರಿಯಾಗಿರಲ್ಲ ಮತ್ತೆ. ಇದೊಳ್ಳೆ ಸರಿ ಆಗೋಯ್ತಲ್ಲಪ್ಪ. ಅಲ್ಲ ಕಣಜ್ಜಿ, ನಾನೇನಂತ ಕರ್ದೆ? ಬಿಲ್ಡಪ್ ಬಸಜ್ಜಿ ಅಂತ ಕರ್ದೆ. ಇಡೀ ಊರವರೆಲ್ಲಾನು ಕರೀತಾರೆ ನಿನಗೆ ಬಿಲ್ಡಪ್ ಬಸಜ್ಜಿ ಬಿಲ್ಡಪ್ ಬಸಜ್ಜಿ ಅಂತ. ಅದಕ್ಕೆ ನಾನು ಬಿಲ್ಡಪ್ ಬಸಜ್ಜಿ ಬಿಲ್ಡಪ್ ಬಸಜ್ಜಿ ಅಂತ ಕರೆದ್ನಮ್ಮ. ಅದ್ರಲ್ಲಿ ನಂದೇನೈತೆ ತಪ್ಪು? ಆ ನಾನೇನ್ ಮಾಡಿದೀನಿ ಅಂತದು? ನಾನ್ ಸದರ ಸಿಕ್ಕಿದ್ದೀನಲ್ಲ, ಅದಕ್ಕೆ ನನ್ನ ಮುಂದೆ ಬೈತೀಯ ಅಷ್ಟೇನೆ, ಬೇರೆಯವ್ರಿಗೆ ಏನು ಹೇಳಕ್ಕಾಗಲ್ಲ ನೀನು. ಅಲ್ಲ ಬೆಂಡ್ಲಿ, ನೋಡ್ದೇನ ಇವಳು ಹೆಂಗ್ ಮಾತಾಡ್ತಾಳಂತ? ಏಯ್, ಯಾರ ಕೂಕಳ್ಳಿ, ನನ್ನ ಮುಂದೆ ಕೂ ಕರಿಯಕ್ಕೆ ಯಾರಿಗೂ ತಾಕತ್ತಿಲ್ಲ. ಅವರೆಲ್ಲ ಹಿಂದ್ಲಿಂದ ಕೂಕಡ್ತಾರೆ, ನೀನು ಮುಂದಿದ್ದಾನೆ ನನ್ನ ಮುಂದೆನೆ ಅಂತೀಯಲ್ಲ ಹಂಗಂತ ಬಿಲ್ಡಪ್ ಬಸಜ್ಜಿ ಅಂತ. ನೋಡು, ಸರಿ ಇರಲ್ಲ ಇನ್ನೊಂದ್ ಸಲಿ ಏನಾರು ಹೇಳಿರೆ ಓ ನಿಮ್ ಯಜಮಾನ್ರ ಕೈಲಿ ಬಂದ್ಬಿಟ್ಟು ಏನಿಲ್ಲ ಏರಿ ಕಸ್ಬಿಡ್ತೀನಿ. ಅಪ್ಪನ ಹತ್ರ ಬರ್ತೀಯ ನಮ್ಮ ಯಜಮಾನ್ರ ಹತ್ರ? ಬಾ ನೋಡ್ತೀನಿ. ಇನ್ನೊಂದ್ ದಿವಸ ಏನಾರು ಬಂದ್ಗಿದ್ಯಾ? ಅವತ್ತೂ ಹಂಗೆ ಬಂದ್ಬಿಟ್ಟು ಹೆಂಗ ನ್ಯಾವಾಗಿದ್ದವ್ರಿಗೆ ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಹಾಕ್ಬಿಟ್ಟು ಹೋಗಿದ್ಯಾ? ಇನ್ನೊಂದ್ ದಿವಸ ಏನಾರು ಬಂದ್ಗಿದ್ರೆ ಬಿಡ್ಗಿಡಲ್ಲ ನಿನ್ಗೆ. ಆಯ್ತು ಬಿಡೆ ಗಿರ್ಜಿ, ಅಳಕ್ ಹೋಗ್ಬೇಡ ಬಿಡೆ, ಎದ್ರಕ ಬೇಡ ಬಿಡು, ನಾನೇನ್ ಬರಲ್ಲ. ಓ ಭಗವಂತ, ಯಾಕಾರ ಬಂದ್ಬಿಟ್ರೆ ಏನಪ್ಪ ಅತ್ಲಾಗಿ, ಹೆಂಗ ಆರಾಮಾಗಿ ಕುಂತಿದ್ದೆ ಅತ್ಲಾಗಿ, ಹಾಳಾದವಳ ನಾನು ಸುಮ್ನಾರು ಆಗ್ಲಿಲ್ಲ ಏನಿಲ್ಲ. ಹ್ಮ್ ಈ ಗಿರ್ಜಿ ಕುತ್ಕ ಅಂತ ಹೇಳಿದ್ದಕ್ಕೂ ಅದಕ್ಕೂ ನೋಡ್ ಬಂದು ಏನ್ ಕಿರ್ಚಾಡ್ತಿದಾರೆ ಅವಾಗ್ಲೇ. ನಾನು ಕಿತ್ತಾಡ್ಕೊಂಡು ತಲೆ ಎಲ್ಲ ಕೆಟ್ಟೋಗಂಗ ಆಗ್ತೈತೆ. ಹೆಂಗ ನೆಮ್ಮದಿ ಕುಂತಿದ್ದೆ ನಾನು, ಸುಮ್ನಾರು ಆಗ್ಲಿಲ್ಲ. ಬಾರಜಿ ಕುತ್ಕ ಬಾರಜ್ಜಿ, ಬಸಜ್ಜೆ ಬಾ ಕುತ್ಕ ಬಾ ಸುಮ್ನೆ. ಕಣೆ ನೋಡೆ ಹೆಂಗ್ ಮಾತಾಡ್ತಾಳೆ ಈ ಗಿರ್ಜಿ. ನಾನು ಹೇಳ್ಬೋದಲ್ವ ಇವಳಿಗೆ, ಗಿರ್ಜಿ ಗುರ್ಜಿ ಅಂತ ಕರೆದ್ರೆ ಹೆಂಗಾಗುತ್ತೆ ಇವಳಿಗೆ? ಹ್ಮ್ ಬಂದ್ಬಿಡು, ಗಿರ್ಜಿ ಗುರ್ಜಿ ಅಂದ್ರೆ ನಾನೇನ್ ಬಿಡ್ಗಿಡಲ್ಲ ಮತ್ತೆ, ಅಲ್ಲಲ್ಲಿ ಕಚ್ಬಿಡ್ತೀನಿ. ಭಗವಂತ, ಈ ಗಿರ್ಜಿ ಯಾಕೆ ಹಿಂಗ ಅನಿಸ್ತಿದ್ದಾಳ ಏನಪ್ಪ ಅತ್ಲಾಗಿ? ಇವಳು ಬಾಯಿಯ ಒಂದ್ ಗಳಿಗೆ ನಿಂತಿಲ್ವಲ್ಲ ಇವಳ್ದು. ಆ ಸುಮ್ಮನಿರ ಗಿರ್ಜಿ. ಹ್ಮ್ ಇವತ್ ನಿನ್ ಟೈಮ್ ಚೆನ್ನಾಗೈತೆ, ನಮ್ ಗೌರಜ್ಜಿ ಏನ ಬೈತೈತೆ ಅಂತ ಸುಮ್ನಿದೀನಿ, ಇಲ್ಲ ಅಂದ್ರೆ ನಿನಗೆ ಇವತ್ತು ಇತ್ತು ಇವತ್ತು ಗಿರ್ಜಿ ಗುರ್ಜಿ ಅಂತೆ. ಇನ್ನು ಹೇಳ್ತೀನಿ ಕಣೆ, ನೀನೇ ತಾನೇ ಶುರು ಮಾಡಿದ್ದು, ನೀನ್ಯಾಕೆ ಹೇಳ್ಬೇಕಿತ್ತು ನನ್ಗೆ ಬಿಲ್ಡಪ್ ಬಸಜ್ಜಿ ಅನ್ಕೊಂಡು? ಹೇಳ್ತೀನಿ ಕಣೆ, ಗಿರ್ಜಿ ಗುರ್ಜಿ ಅನ್ಕೊಂಡು ಹೇಳ್ತೀನಿ. ನೀನೇನ್ ರೌಡಿ ಏನೇ ಹೊಡಿತೀಯೇನೆ? ಬಾರೆ ಒಂದ್ ಕೈ ನೋಡ್ಕೊಂಡ್ಬಿಡ್ತೀನಿ ನಿನ್ಗೆ. ಭಗವಂತ, ಇವ್ರು ಇವತ್ತು ಏನ್ ಬಿಡ ಕಾಣೆ ಇವ್ರು, ನಾನೇ ಎದ್ದೋಗ್ತೀನಿ ಅತ್ಲಾಗಿ, ನನಗ್ ತಡೆಯಕ್ಕಾಗ್ತಿಲ್ಲ. ಇವ್ರಿಬ್ರಾಡ್ದನು ಗಲಾಟೆ ಕೇಳಿ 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 ತಲೆ ಹಂಗೆ ತಲೆ ತಿರಂಗ ಆಗ್ತೈತೆ, ಎದ್ದೋಗ್ಬಿಡ್ತೀನಿ ಅತ್ಲಾಗಿ.
ಏನೋ ಅನ್ಕೊಂಡಿದ್ದೆ, ಏನೋ ಎದುರಿಸ್ಬೋದು ಅನ್ಕೊಂಡಿದ್ದೆ. ಆ ಎದ್ರಾಗಿದ್ರ ಸೀನಲ್ಲ ಬಿಡು ಈ ಅಜ್ಜಿ. ನಾನ್ ಜಾಸ್ತಿ ಮಾತಾಡಿದ್ರೆ ನನಗೇನ್ ಬಿಡ್ಗಿಡಲ್ಲ, ನಾನೇ ಸುಮ್ಮನೆ ಕುಕ್ಕ ಬಿಡ್ತೀನಿ.
ಸೀರೆ ಸೀರೆ ಸೀರೆಗಳು ಸೀರೆಗಳು ಸೀರೆ ಬೇಕಂದ್ರೆ ಕೋ ಸೀರೆ ಬಂದಿದಾವ್ ನೋಡ್ರಿ ನೋಡ್ರಿ, ಚೆನ್ನಾಗಿರೋ ಸೀರೆಗಳಿದಾವೆ.
ಅಜ್ಜಿ, ಯಾರ ಸೀರೆಯವ್ರು ಬಂದಾರೆ ನೋಡ್, ಕೂಕರಿ ತಗೋಣ ನೋಡಿ ಚೆನ್ನಾಗಿದ್ರೆ. ಹಾ ಸೀರೆ ಅಣ್ಣ, ಬಾರಣ ಬಾರಣ ಇಲ್ಲಿ, ಸೀರೆ ತಗೋಬೇಕಿತ್ತು, ಬಾಯಿಲಿ ಬಾಯಿಲಿ.
ಅಂದ್ರಕ್ಕ ಕೂಕಣಂಗಾಯ್ತು, ಏನ್ ಸೀರೆ ಬೇಕಿತ್ತ?
ಇವನ್ ಯಾರಕ್ಕ ಇವ್ನು ಹಿಂಗ ಆಡ್ತಾನ ಇವನು? ಲೇ ಪಾಪ, ಸೀರೆ ತಗೊಂಬಾರೋ ಇಲ್ಲಿ, ಸೀರೆ ತೋರ್ಸೋದಕ್ಕೆ ತಾನೇ ನೀನು ಕೂಕ್ ಕರ್ದಿದ್ದು. ಆ ತಗೊಂಬ ಇಲ್ಲಿ ಸೀರೆ ತೋರ್ಸು.
ಕಣ್ ತಡಿಯಕ್ಕ, ಅದ್ಯಾಕೆ ಹಿಂಗಾಡ್ತೀಯ? ಒಡೆಯರಂಗೆ ಬರ್ತೀಯಲ್ಲ ಕೋ, ತಗೊಂಬಂದ್ ತೋರಿಸ್ತೀನಿ ತಡ್ರಿ, ಗಾಡಿಲೈತೆ ತಗೊಂಬರ್ತೀನಿ.
ಅಜ್ಜಿ, ನೀನ್ ಎಷ್ಟು ತಗೊಂತೀಯ ಸೀರೆ? ಸೀರೆ ಬೇಕಿತ್ತೇನೆ ನಿನಗೆ? ಕಣಕ ನೋಡಂತಡಿ, ಇವನ್ ಬೇರೆ ಹೊಸ ಹುಡುಗ, ನೋಡೋಣ ಮೊದ್ಲು ಚೆನ್ನಾಗಿದಾವೋ ಸೀರೆ ಚೆನ್ನಾಗಿಲ್ವೋ ಮೊದ್ಲು ಡಿಸೈಡ್ ಮಾಡ್ತೀನಿ ಆಮೇಕೆ. ಸೀರೆಗಳು ಚೆನ್ನಾಗಿದ್ರೆ ಒಂದ್ ತಗೊಂತೀನಿ ನೋಡಿ. ಇಲ್ಲ ಕಣೆ, ಈ ಹುಡುಗನ ಹತ್ರ ಅವತ್ತು ಒಂದ್ಸಲಿ ಬಂದಿದ್ದ, ಎಲ್ಲ ಊರವರೆಲ್ಲ ತಗೊಂಡಿದ್ವು. ಆ ಸೀರೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತಮ್ಮ ಸೀರೆ, ತಗ ಏನೂ ಆಗಲ್ಲ. ನೋಡೋಣ ತಡಿಯಕ್ಕ, ಮೊದ್ಲು ಸೀರೆಗಳು ಹೆಂಗಿರ್ತಾವಂತ ನೋಡ್ಬೇಕು. ಸುಮ್ನೆ ಚೆನ್ನಾಗ್ ಕಾಣಿಸ್ ತಕ್ಷಣ ತಗೊಳೋದಲ್ಲ. ನಾನ್ ನೋಡ್ತೀನಿ ನೋಡುವಂತೆ ಈ ಸಲ ಎಷ್ಟು ಕ್ವಾಲಿಟಿಗಳು ಅವೆಲ್ಲ ಇರ್ಬೇಕು, ಸುಮ್ ಸುಮ್ನೆ ತಗೊಳೋದಲ್ಲ. ನಾನ್ ನೋಡ್ ತೋರಿಸ್ತೀನಿ, ಸುಮ್ನಿರ್ರಿ ನೀವು, ಆಮೇಕಿಂದ ತಗೊಳ್ಳಿರಂತೆ. ಸರಿ ಕಣಮ್ಮ, ಆಯ್ತು. ಹಂಗಾರೆ ನೀನೇ ಚೆನ್ನಾಗಿರೋ ಸೀರೆಗಳನ್ನ ನೋಡ್ ತಗೊಳೋದು, ನಾವ್ ಯಾವತ್ತೂ ತಗೊಳಲ್ಲ ಆ ಅರ್ಥದಲ್ಲಿ ಹೇಳ್ತಿದ್ಯಾ. ಪರವಾಗಿಲ್ಲ ಕಣಮ್ಮ, ನೀನು ಒಂಥರ ಒಬ್ಳೆ ನೋಡ್ ತಗೊಳೋದು. ನಾವೇನಾದ್ರೂ ಸೀರೆ ತಗೊಂಡಿದೀವ? ಓಹೋ, ಹೆಂಗ್ ಮಾತಾಡ್ತಾಳೆ ನೋಡಿ. ಹಾ ಗೌರಿ ನೋಡಿ ಹೆಂಗ್ ಮಾತಾಡ್ತಾಳೆ ಗಿರ್ಜಿ. ಅಕ್ಕ ಹಂಗಲ್ಲ ಕಣಕ್ಕ ನಾನು ಹೇಳಿದ್ದು. ಹ್ಮ್ ಆ ಬಿಲ್ಡಪ್ ಬಸ್ಸಜ್ಜಿ ಮಾತು ಕೇಳ್ಕೊಂಡು ನೀನ್ ಏನೇನೋ ತಿಳ್ಕೊಬೇಡ. ಏನಂದ್ರೆ ಸೀರೆ ಕ್ವಾಲಿಟಿ ರೇಟು ಅವೆಲ್ಲ ನಿಮಗ್ ಗೊತ್ತಾಗಲ್ಲ, ನಾನು ನಿಮ್ಗೆ ತಗೊಳಕ್ ಬರಲ್ಲ ಅಂತ ನಾನು ಹೇಳಿದ್ದು. ಆ, ನೀನು ಆ ಅಜ್ಜಿ ಮಾತು ಕೇಳ್ಕೊಂಡು ಏನೇನೋ ಹೇಳ್ಬೇಡ. ಏನೇ ಏನೇ ಗಿರ್ಜಿ, ಏನೋ ಹೇಳ್ತಿರಂಗಿದ್ಯಾ? ಏನೇ ಜೋರ ಕೇಳಂಗೇಳೆ? ಏನಿಲ್ಲ ಕಣಜ್ಜಿ, ಯಾಕೆ ನಮ್ಮ ಬಸಜ್ಜಿಗೆ ಸೀರೆ ತಗೊಳಲ್ವೇನಂತ ಕೇಳ್ತಿದ್ನಮ್ಮ. ಏ ಇಲ್ಲಮ್ಮ, ನಾನು ಇಲ್ಲೆಲ್ಲ ಸೀರೆ ತಗೊಳಲ್ಲ. ನಮ್ಮ ಹುಡುಗ ಬೆಂಗಳೂರಿಂದ ಎಲ್ಲ ತಗೊಂಬರ್ತಾನೆ. ಮೊನ್ನೆ ಬಂದಾಗ ಊರಿಗೆ ಬಂದಾಗ ಎರಡ್ ಸಾವಿರದ ಮೂರ್ ಸಾವಿರದ ಒಂದು ಚೆನ್ನಾಗಿರೋ ಸೀರೆ ತಗೊಂಬಂದಿದ್ದ, ಅದ್ ಹಂಗೆ ಇಟ್ಟಿದೀನಿ. ಇನ್ನು ಹಬ್ಬಕ್ಕೋ ಯಾವ್ದಾರ ಮದುವೆಗೋ ಫಂಕ್ಷನ್ಗೋ ಉಡ್ಕೋಬೇಕು. ಇನ್ನು ಅದು ನೆನೆ ಇನ್ನೂ ಉಡ್ಕೊಂಡಿಲ್ಲ, ಸುಮ್ನೆ ಏನು ಕಮ್ಮ ತಗೊಳ ನಾನು. ಹ್ಮ್ ನೋಡು, ನನಗ್ ಗೊತ್ತಿತ್ತು ಮಾತಾಡಕ್ಕಿಂತ ಮುಂಚೆನೇ ಏನಾದ್ರೂ ಒಂದ್ ಹೇಳ್ಕೊಂಡು ಬಿಲ್ಡಪ್ ಕೊಡ್ತೀಯ ಅಂತ. ಅದಕ್ಕೆ ಅಲ್ವಾ ನಿನಗ್ ಬಿಲ್ಡಪ್ ಬಸಜ್ಜಿ ಅಂತ ಹೆಸರಿಟ್ಟಿರೋದು. ಲೇ ಪಾಪ ತಗೊಂಬಾರ, ಎಷ್ಟೊತ್ತು ಮಾಡ್ತೀಯಾ? ಏ ಬಿರ್ಬಿರ್ನೆ ತಗೊಂಬಾರ್ಲ.
ಹ್ಞೂ ಹ್ಞೂ ಬಂದೆ ಕಣಜ್ಜಿ, ಬಂದೆ ಬಂದೆ. ಅಕ್ಕ ಸ್ಯಾರಿಗಳು ನೋಡಿ, ಇವುಗಳಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ತಗೊಳ್ಳಿ.
ಏಯ್ ಇದೆಲ್ಲ ಪಾಪ ಬರೀ ಈಟೆ ಈಟ್ ತಗೊಂಬಂದಿದ್ಯಾ? ಏ ಇನ್ನೊಂದ್ ಸ್ವಲ್ಪ ತಗೊಂಬಾರು, ಇನ್ನು ಬೇರೆ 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 ಡಿಸೈನ್ಗಳು ಬೇರೆ ಕ್ವಾಲಿಟಿಗಳು ಇರೋ ತಗೊಂಬಂದ್ ತೋರ್ಸು. ಬರೀ ನೀನು ಇಷ್ಟೇ ಇಷ್ಟು ತಗೊಂಬಂದ್ ತೋರ್ಸ್ಬಿಟ್ರೆ ಸರಿ ಆಗುತ್ತಾ?
ಇಲ್ಲ ಕಣಕ್ಕ, ಎಲ್ಲ ಖಾಲಿ ಆಗ್ಬಿಟ್ಟು ಕಣಕ್ಕೋ. ಪಕ್ತೂರಿಗೆ ಹೋಗಿದ್ನಾ, ಪಕ್ತೂರಲ್ಲಿ ಒಂದ್ ಎರಡ್ ಮೂರು Halli ಮುಗಿಸ್ಕೊಂಡೆ ಬಂದಿದ್ದು, ಎಲ್ಲ ಖಾಲಿ ಆಗ್ಬಿಟ್ಟು ಕಣಕ್ಕ. ಇರೋವು ಇಷ್ಟು ನೋಡಿ, ಇಷ್ಟ ಆದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ನಾಳೆ ನಾಡ್ದು ಬರ್ತೀನಿ. ಬೇಕಾದ್ರೆ ಬೇರೆ ಕ್ವಾಲಿಟಿ, ಬೇರೆ ಡಿಸೈನ್ಸ್ಗಳು, ಬೇರೆ ಕಲರ್ಸ್ಗಳು ತಗೊಂಬಂದು ತೋರಿಸ್ತೀನಿ.
ಗಿರ್ಜಿ, ಇವುಗಳೆಲ್ಲ ಚೆನ್ನಾಗಿದಾವಳೆ, ಒಳ್ಳೆ ಕಲರ್ಸ್ಗಳಿದಾವೆ, ಚೆನ್ನಾಗಿದಾವೆ ನೋಡ್ ಆರಸ್ಕ. ಆಹಾ, ನಿನ್ಗೇನ್ ಒಂದ್ ಲಾರಿ ಲೋಡ್ ತಗೊಂಬಂದು ನೀನ್ ಮುಂದೆ ಇಡ್ಬೇಕಾ?
ಈ ವಜ್ಜಿದ್ ಒಳ್ಳೆ ಕಾಟ ಆಗೋಯ್ತಲ್ಲ ಈ ಬಿಲ್ಡಪ್ ಬಸ್ ಅಜ್ಜಿದು. ನೋಡಜ್ಜಿ, ಇವಾಗ್ಲೇ ಹೇಳ್ತಿದೀನಿ, ನಾನ್ ನಿನ್ ತಂಟೆಗೆ ಬರಲ್ಲ, ನೀನ್ ನನ್ ತಂಟೆಗೆ ಬರಬೇಡ. ನೀನ್ ತಗೋಬೇಕಿದ್ರೆ ಬಂದ್ಬಿಟ್ಟು ಬೇಕಾರೆ ನೋಡ್ ಆರಿಸ್ಕೊಂಡ್ ತಗ. ನನಗ್ ಮಾತ್ರ ನಾನು ಏನಾರ ಕೇಳ್ಬೇಕಾದ್ರೆ ನೀನ್ ಮಧ್ಯದಲ್ಲಂತೂ ಬಾಯ್ ಹಾಕ್ಬೇಡ. ಸರಿ ಕಣಮ್ಮ, ಆಯ್ತು, ನಾನೇನು ಮಾತಾಡಲ್ಲ. ನನ್ನ ಹತ್ರನು ಏನಾರ ಮಾತಾಡಿ ಸಿಗಾಕಣ್ತೀಯಾ? ಆಯ್ತು, ಆಮ್ಯಾಕಿಂದ ನಿನ್ಗೆ ತಗ, ಇವಾಗ ಇರ್ಲಿ. ಇನ್ನು ಒಂದೆರಡು ತೋರ್ಸ್ಲ ಪಾಪ ಇದ್ರೆ, ಆ, ಬರೀ ಇಂಥವೇ ತೋರಿಸ್ತಿದ್ಯಲ್ಲ ಮಾರಾಯ ನೀನು.
ಇಲ್ಲ ಕಣಕ್ಕ, ಎಲ್ಲ ಖಾಲಿ ಆಗ್ಬಿಟ್ಟು ನಿನ್ಗೆ ಸುಳ್ಳು ಯಾಕೆ ಹೇಳಕ್ ಹೋಗೋಣ? ಆ, ಇದ್ರೆ ತೋರ್ಸೋದಕ್ಕೇನು ಹೇಳಿ, ತಡ್ರಿ ನೋಡೋಣ. ಇನ್ನು ಕಾಸ್ಟ್ಲಿ ಇದು ಒಂದು ಎರಡು ಮೂರು ಸೀರೆಗಳಿದಾವೆ, ಅವನ್ನು ತೋರಿಸ್ತೀನಿ. ಕಾಂಜೀವರಮು ಆ, ಮತ್ತೆ ಇನ್ಯಾವ್ದಿದಾವೋ ನೋಡ್ತೀನಿ, ನೋಡ್ಬಿಟ್ಟು ತೋರಿಸ್ತೀನಿ ತಡ್ರಿ. ಅವನ್ನ ತಗೊಳದಿದ್ರೆ ಮಾತ್ರ ತೋರಿಸ್ತೀನಿ. ಸುಮ್ ಸುಮ್ಮನೆ ನೀವು ಸೀರೆ ಎಲ್ಲ ಹಿಂಗೆಲ್ಲ ತೆಗೆದುಬಿಟ್ಟು ಸುಮ್ಮನೆ ಅದನ್ನೆಲ್ಲ ಇದು ಹೋಗ್ಬಿಡುತ್ತೆ ಕಣಕ್ಕ, ಐರನ್ ಎಲ್ಲ ಹೋಗ್ಬಿಡುತ್ತೆ ಸುಮ್ಮನೆ, ಅದ್ರದ್ದು ಕ್ವಾಲಿಟಿ ಇಲ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ತೋರಿಸಲ್ಲ, ಸುಮ್ಮನೆ ಮೇಲ್ಗಡೆಯಿಂದ ನೋಡ್ತೀವಿ ಅಂದ್ರೆ ಮಾತ್ರ ತೋರಿಸ್ತೀನಿ.
ಓ ತಗೊಂಬಂದ್ ತೋರ್ಸು ಮಾರಾಯ. ಹಂಗಾರೆ ನಾವು ಯಾವತ್ತೂ ಸೀರೆಗಳು ಮಕಾನೇ ನೋಡಿಲ್ವಾ? ಹಂಗಾಡ್ತಿದ್ಯಲ್ಲ ನೀನು.
ಅಜಯ್, ನಾನು ಹೇಳ್ತಿರೋದು ಹಂಗಲ್ಲ, ಬೇಜಾರು ಮಾಡ್ಕೋಬೇಡಿ ನೀವು. ಏನಂದ್ರೆ ಒಂದ್ ಸ್ವಲ್ಪ ಕಾಸ್ಟ್ಲಿ ಸೀರೆಗಳು ಅಜ್ಜಿ ಅವು, ಅದಕ್ಕೋಸ್ಕರನೇ ಏನ್ ಮಾಡ್ತಾರಂದ್ರೆ ಸುಮ್ಮನೆ ಬಿಚ್ಚೋದು ಮುಚ್ಚೋದು ತೆಗಿಯೋದು ತಗೊಳಲ್ಲ ಏನಿಲ್ಲ. ತಗೊಳದಿದ್ರೆ ನೋಡ್ಲಿ, ನನ್ಗೇನ್ ಬೇಜಾರಿಲ್ಲ ಕಣಜ್ಜಿ, ಅದಕ್ಕೋಸ್ಕರ ಅಷ್ಟೇನೆ. ನನಗೂ ಲಾಸ್ ಆಗುತ್ತಲ್ಲ ಅಜ್ಜಿ, ನಂದು ಹೊಟ್ಟೆಪಾಡು. ಯಾಕ ಈ ಸೀರೆ ನೋಡಿ ಚೆನ್ನಾಗಿದೆಯಾ? ನಿಮ್ ಕೈಲಿ ಇಟ್ಕೊಂಡಿರೋದು ಒಳ್ಳೆ ಕ್ವಾಲಿಟಿ, ಒಳ್ಳೆ ಬ್ರಾಂಡೆಡ್ ಸೀರೆ ನೋಡಿ, ಅದು ಚೆನ್ನಾಗಿದೆಯಾ? ಅದು ಎರಡೂವರೆ ಸಾವಿರ ಆಗುತ್ತಕ್ಕ, ಡಿಸ್ಕೌಂಟ್ ಬಿಟ್ಬಿಟ್ಟು ಎರಡ್ ಸಾವಿರದ ಇನ್ನೂರು ರೂಪಾಯಿಗೆ ಸಿಗುತ್ತೆ ನೋಡಿ, ಬೇಕಂದ್ರೆ ಕೊಟ್ಬಿಡ್ತೀನಿ.
ಅಕ್ಕ ಗೌರಕ್ಕ, ಚೆನ್ನಾಗೈತಾ ಸೀರೆ? ಪರವಾಗಿಲ್ಲ ಕಣಮ್ಮ, ಚೆನ್ನಾಗೈತೆ. ಬೇಕಿದ್ರೆ ತಗ, ನಿನ್ಗೆ ಚೆನ್ನಾಗ್ ಕಾಣಿಸುತ್ತೆ ನೋಡು. ಒಳ್ಳೆ ಬಾಡ್ರಿಂದು ಈ ತರದಿಲ್ಲ ಅಂತ ಹೇಳ್ತಿದ್ದೆ, ಚೆನ್ನಾಗೈತೆ ನೋಡ್ ತಗೊಳಮ್ಮ. ಓ ಸೀರೆ ಮಾತ್ರ ಬಹಳ ಚೆನ್ನಾಗೈತೆ. ಹಾ, ನನ್ಗೂನು ಇಂಥ ಸೀರೆ ಬೇಕಿತ್ತಲ್ಲ. ಆ, ನಾನು ತಗೊಳಣ ಸೀರೆನ? ಇದೇ ಸೀರೆ ಕೇಳ್ತೀನಿ ನೋಡಂತಡಿ. ಪಾಪ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ನನಗ್ ಸೀರೆ ಇಷ್ಟ ಆಯ್ತು, ನಾನು ತಗೊಂತೀನಿ. ಟಸ್ಕ ಪುಸ್ಕ ಮಾತಾಡೋದ್ ಬೇಡ, ಹಿಂದು ಮುಂದೆ ಮಾತಾಡೋದ್ ಬೇಡ. ನೋಡಿ, ಎರಡ್ ಸಾವಿರದ ಇನ್ನೂರು ಅಂತ ಹೇಳ್ತಿದ್ಯಾ ನೀನು. ಈ ಸೀರೆ ಬೆಲೆ ಇಷ್ಟ ಆಗಲ್ಲ, ಕರೆಕ್ಟ್ ಆಗಿ ನೋಡ್ಬಿಟ್ಟು ಒಂದ್ ರೇಟ್ ಹೇಳು, ತಗೊಂತೀನಿ ಪಟ್ಟಂತ. ಚೌಕಾಸಿ ಮಾಡೋದ್ ಬೇಡ.
ಹ್ಮ್ ಅಕ್ಕ, ಇರೋ ರೇಟ್ ಕಣಕ್ಕ ಹೇಳಿರೋದು ಎರಡೂವರೆ ಸಾವಿರ ಆಗುತ್ತೆ. ಡಿಸ್ಕೌಂಟ್ ಎಲ್ಲ ಬಿಟ್ಬಿಟ್ಟು ಇನ್ನೂ ಮುನ್ನೂರು ರೂಪಾಯಿ ನಾನು ಕಡಿಮೆನೆ ಮಾಡಿದೀನಿ. ಸುಮ್ಮನೆ ತಗೊಳಕ್ಕ. ನಾನು ಬೆಳಿಗ್ಗೆಯಿಂದ ಬಿಸಿಲಲ್ಲೆಲ್ಲ ತಿರ್ಗಾಡ್ಕೊಂಡ್ ಬರ್ತೀನಿ, ನಮಗೂ ಒಂದ್ ಸ್ವಲ್ಪ ಗೀಟ್ ಬೇಕಲ್ಲಕ್ಕ. ಪೆಟ್ರೋಲ್ ಚಾರ್ಜು ಎಲ್ಲ ಅದನ್ನು ನಾವು ತಗೊಂಬರೋದು ಅದು ಇದು ನಮಗೂ ಚಾರ್ಜ್ಗಳು ಆಗ್ತಾವಲ್ಲಕ್ಕ. ಎಲ್ಲ ಖರ್ಚು ನನಗೆ ಜಾಸ್ತಿ ಏನು ಲಾಭ ಉಳಿಯಲ್ಲ ಕಣಕ್ಕ. ಬರೀ ಅಸ್ಲಿಗೆ ಮಾರ್ಕೊಂಡು ಹೋಗ್ತಿರೋದು, ಏನ್ ಮಾಡ್ತೀರಾ ಹೇಳ್ರಿ? ಹಾ ನೋಡ್ ತಗೊಳ್ರಿ, ಇವಾಗ ಇರ್ಲಿ.
ಇದೊಳ್ಳೆ ಕತೆ ಆಗೋತಲ್ಲಪ್ಪ. ನೋಡ್ ತಗೊಳೋದಕ್ಕೆ ಅಲ್ವೆಲ್ಲ ಪಾಪ ಬಂದಿರೋದು. ನೀನ್ ಕೊಡೋ ರೇಟ್ ಹೇಳಪ್ಪ. ನಾವು ನೋಡಪ್ಪ, ನೋಡಿ ಇವಾಗ್ಲೇ ಹೇಳ್ತಿದೀನಿ, ಒಂದೂವರೆ ಸಾವಿರ ಕೊಡ್ತೀನಿ, ಆಗುತ್ತಾ? ಕೊಡ್ತೀಯ ನೀನು? ಏನಪ್ಪ, ಆ, ಸೀರೆ ಈ ತರದ್ರಲ್ಲಿ ನಮ್ ಗಿರ್ಜಿ ಹತ್ರ ಐತಲ್ಲ, ಈ ತರದ್ದು ಇನ್ನೊಂದ್ ಸೀರೆ ಐತಾ ನಿಂತವ?
ಹ್ಞೂ ಕಣಜ್ಜಿ, ಈ ಥರದ್ದು ಸೀರೆ ಇದೆ, ಆದರೆ ಈ ಕಲರ್ ಇಲ್ಲ, ಆ, ಬೇರೆ ಇದರಲ್ಲಿದೆ, ಬೇರೆ ಕಲರಲ್ಲಿದೆ. ಬೇಕಿತ್ತಾ ನಿಮಗೂ ಒಂದು?
ಕಣ್ಲ ಪಾಪ, ಬೇಕಿತ್ತು, ಆದ್ರೆ ನನಗೆ ಆ ನಮ್ ಗಿರ್ಜಿ ಹತ್ರ ಐತಲ್ಲ ಕಲರು, ಅದೇ ಕಲರಿಂದ ಬೇಕಿತ್ತು ನನಗೆ.
ಅಯ್ಯೋ, ಇದೊಳ್ಳೆ ಕತೆ ಆಗೋಯ್ತಲ್ಲ ಅಜಯ್. ಆ, ಈ ಥರದ ಕಲ್ಲರು ಪಕ್ಕದೂರಲ್ಲಿ ಎರಡು ತಗೊಂಬಂದಿದ್ದೆ, ಅದರಲ್ಲಿ ಒಂದು ಸೇಲ್ ಆಗೋಯ್ತು, ಇನ್ನೊಂದೇ ಇದ್ದಿದ್ದು ಇವಾಗ ತಗೊಂತೀನಂತ ಹೇಳಿದರೆ. ನೀವು ಬೇಕಾದ್ರೆ ಮುಂದಿನ ಸಲ ಬೇಕಾದ್ರೆ ಬರ್ತೀನಲ್ಲ, ಅವಾಗ ತಗೊಳ್ರಿ ಬೇಕಾದ್ರೆ, ತೊಂದರೆ ಇಲ್ಲ. ಇಲ್ಲ ಅಂದ್ರೆ ಬೇರೆ ಕಲರ್ ಐತೆ ಕೊಡೋಣ ನಿಮಗೆ.
ಈಗಳಲ್ಲೇ ಪಾಪ ನೋಡಿ, ಇವಾಗಲೇ ಹೇಳ್ತಿದ್ದೀನಿ, ನನಗೆ ಆ ಬೇರೆ ಗೀರೆ ಕಲರ್ ಬೇಕಾಗಿಲ್ಲ. ನಮ್ ಗಿರ್ಜಿ ಕೈಲಿ ಐತಲ್ಲ ಆ ತರದ ಕಲರೇ ಬೇಕಿತ್ತು. ಇನ್ನೂ ನೂರು ರೂಪಾಯಿ ಜಾಸ್ತಿ ಕೊಡ್ತೀನಿ ನಿನಗೆ.
ಇಲ್ಲ ಕಣಜ್ಜಿ, ಇರೋದೇ ಒಂದೇ ಪೀಸು, ಬೇರೆ ಕಲರ್ ತಗ. ಒಂದು ಕೆಲಸ ಮಾಡ್ತೀನಿ, ಆ ಕಲರ್ ನೀವು ತಗೊಳ್ರಿ, ಇವಾಗಂಗೆ ಬೇಕಾದ್ರೆ ಬೇರೆ ಕಲರ್ ಕೊಡ್ತೀನಿ ನಾನು. ಆ, ಆ ಕಲರ್ದು ನಿಮ್ಮ ತಾವ ಐತಲ್ಲ ನಿಮ್ಮ ಕೈಲಿರೋ ಸೀರೆ, ಅದನ್ನ ಈ ಅಜ್ಜಿ ಕೊಟ್ಬಿಡಿ, ಈ ಅಜ್ಜಿಗೆ ತಗೊಳ್ತಾರೆ. ನೀವು ಬೇಕಾದ್ರೆ ನಿಮಗೆ ಬೇರೆ ಕಲರ್ ಕೊಡ್ತೀನಿ ಬೇಕಾದ್ರೆ. ಗ್ರೀನಿಶ್ ಕಲರ್ ಇದೆ, ಯೆಲ್ಲೋ ಇದೆ, ಪಿಂಕ್ ಇದೆ, ಬೇರೆ ಬೇರೆ ಕಲರ್ ಇದೆ, ಅದನ್ನ ಕೊಡ್ತೀನಿ ಬೇಕಾದ್ರೆ.
ನಾನಂತೂ ಕೊಡಲ್ಲ, ಪ್ರಪಂಚ ಪ್ರಳಯ ಆದ್ರೂ ನಾನು ಕೊಡಲ್ಲ. ನನಗೆ ಈ ಸೀರೆ, ಈ ಸೀರೆ ಕಲರು ನನಗೆ ಸಖತ್ ಇಷ್ಟ ಆಗ್ಬಿಟ್ಟಿದೆ, ನನಗೆ ಬೇಕೇ ಬೇಕು, ನಾನು ತಗೊಳ್ತೀನಿ. ನಾನು ಯಾರಿಗೂ ಕೊಡಕ್ ಹೋಗಲ್ಲ ಅಷ್ಟೇ. ನಾನು ಮೊದಲು ನೋಡಿರೋದು, ನಾನು ಮೊದಲು ಮಾತಾಡಿರೋದು, ನಾನು ಮೊದಲು ಚೌಕಾಸಿ ಮಾಡಿ ವ್ಯಾಪಾರ ಮಾಡಿರೋದು. ನಾನು ಯಾವುದೇ ಕಾರಣಕ್ಕೂ ಕೂಡ ಕೊಡಕ್ ಹೋಗಲ್ಲ. ನನಗೆ ಇದೇ ಸೀರೆ ಇದೇ ಕಲರ್ ಬೇಕಿತ್ತು, ನಾನು ತಗೊಂಡಿದ್ದೀನಿ, ನಾನು ಯಾರಿಗೂ ಕೊಡಕ್ ಹೋಗಲ್ಲ. ನೋಡಿ ಇವಾಗಲೇ ಹೇಳ್ತಿದ್ದೀನಿ.
ಅಜ್ಜಿ, ಆ ಅಕ್ಕನೂ ಕೊಡಲ್ಲ ಅಂತಿದ್ದಾರೆ, ನೀವು ಬೇರೆ ಕಲರೇ ತಗೊಳ್ಳಿ ಅಜ್ಜಿ, ಏನೂ ಆಗಲ್ಲ.
ಪಾಪ ನೋಡು, ಅವಾಗ್ಲೂ ನೀನು ಇದೇ ಮಾತು ಹೇಳ್ತಿದ್ದೀನಿ ನೋಡು. ನನಗೆ ಇದೇ ಸೀರೆ ಬೇಕಿತ್ತು, ಅದೇ ಕಲರು ಅದೇ ತರದ ಸೀರೆ ಬೇಕಿತ್ತು ನನಗೆ. ನನಗೆ ಬೇರೆ ಕಲರು ಬೇರೆ ಸೀರೆಗಳು ಬೇಕಾಗಿಲ್ಲ. ಇನ್ನು ನೂರು ರೂಪಾಯಿ ಅಲ್ಲ, ಇನ್ನೂರು ರೂಪಾಯಿ ಜಾಸ್ತಿ ಕೊಡ್ತೀನಿ ಕಣ, ನನಗೆ ಅದೇ ಸೀರೆ ಬೇಕು, ಕೊಡ್ತೀಯ ನೀನು?
ಕತೆ ಆಗೋಯ್ತಲ್ಲಪ್ಪ, ಒಂದೇ ಥರ ಸೀರೆನ ನಾನು ಎಲ್ಲಿಂದ ತಗೊಂಬರೋಣ, ಇರೋದು ಒಂದೇ ಸೀರೆ. ಹ್ಮ್ ಏನ್ ಮಾಡೋಣ ಇವಾಗ? ಈ ಅಜ್ಜಿ ನೋಡಿದ್ರೆ ಇನ್ನೂ ಇನ್ನೂರು ರೂಪಾಯಿ ಜಾಸ್ತಿ ಕೊಡ್ತೀನಂತ ಹೇಳ್ತೈತೆ. ನನಗೇನು ಇನ್ನು ಒಳ್ಳೇದೇ ಆಯ್ತು, ಇನ್ನು ಎಲ್ಲಿ ಚೌಕಾಸಿ ಮಾಡ್ತಾರ ಅನ್ಕೊಂಡಿದ್ದೆ. ಡಿಮ್ಯಾಂಡ್ ಇದೆ ಅಂದಮೇಲೆ ನಾನು ಒಂದ್ ಸ್ವಲ್ಪ ರೇಟ್ ಜಾಸ್ತಿನೇ ಹೇಳ್ಬೇಕು. ನೋಡ್ರಕ್ಕ, ಒಂದ್ ಕೆಲಸ ಮಾಡ್ರಿ, ಇವಾಗ ಈ ಅಜ್ಜಿಗೂನು ಇದೇ ಸೀರೆ ಬೇಕು ಅಂತಿದ್ದಾರೆ, ನಿಮ್ಗೂ ಬೇಕು ಅಂತ ಹೇಳ್ತಿದ್ದಾರೆ. ಇದ್ರದ್ದು ಲಾಸ್ಟ್ ಬೆಲೆ ಸಾವಿರದ ಎಂಟುನೂರು ರೂಪಾಯಿ ಕಣ್ರಕ್ಕ. ಅದ್ರ ಮೇಲೆ ಒಂದ್ ರೂಪಾಯಿನೂ ಅದರಿಂದ ಕೆಳಗಡೆ ಅಂತೂ ಇಳಿಸಲ್ಲ ನೋಡ್ರಿ. ಸಾವಿರದ ಎಂಟುನೂರು ರೂಪಾಯಿ ಯಾರು ಕೊಟ್ಟು ತಗೊಂತೀರೋ ಅವ್ರಿಗೆ ಕೊಡ್ತೀನಿ ನಾನು.
ಇಲ್ಲ ಇಲ್ಲ, ಅದೇಂಗ್ ಸರಿ ಆಗ್ಬಿಡುತ್ತೆ? ಸಾವಿರದ ಐನೂರು ರೂಪಾಯಿ ಅಂದಿದ್ದೀನಿ ನಾನು ಅಷ್ಟೇ. ಬೇಕಾದ್ರೆ ಇನ್ನೂ ನೂರು ರೂಪಾಯಿ ಜಾಸ್ತಿ ಕೊಡ್ತೀನಿ, ಸಾವಿರದ ಆರ್ನೂರು ರೂಪಾಯಿ ಕೊಟ್ಬಿಟ್ಟು ನಾನು ತಗೊಂತೀನಿ ಅಷ್ಟೇ. ನೀನ್ ಹೇಳ್ದಂಗೆಲ್ಲ ನಾನು ಕೊಡಕ್ಕಾಗಲ್ಲ. ಮೊದಲು ಸಾವಿರದ ಐನೂರು ರೂಪಾಯಿ ಮಾತಾಡಿದೀನಿ, ಇನ್ನೂ ನೂರು ರೂಪಾಯಿ ಜಾಸ್ತಿ ತಗ, ಸಾವಿರದ ಆರ್ನೂರು ರೂಪಾಯಿಗೆ ನಾನು ತಗೊಂತಿದ್ದೀನಿ ಅಷ್ಟೇ.
ರೀ ಅಕ್ಕಾರೆ, ಅದಂಗೆ ಸರಿ ಆಗುತ್ತೆ? ಆ, ಸಾವಿರದ ಎಂಟುನೂರು ರೂಪಾಯಿ ನಾನು ಹೇಳ್ತಾ ಇದ್ದೀನಿ, ನೀವು ಹೇಳ್ಬಿಟ್ರೆ ನಾನು ಕೊಟ್ಬಿಡಕ್ಕಾಗುತ್ತಾ? ನಮಗೂ ಲಾಭ ಬರೋದು ಬೇಡವೇನಕ್ಕ? ನಾವು ಕಷ್ಟಪಟ್ಟೆಲ್ಲ ಬರ್ತೀವಿ, ನೀವೇಂದ್ರಕ್ಕ ನೀವು ಹಿಂಗೆ ಮಾತಾಡ್ತೀರಾ?
ಇಲ್ಲ ಹಂಗೂ ಇಲ್ಲ, ನಾನು ಕೊಡಲ್ಲ ಕಣ್ಲ ಪಾಪ. ಸಾವಿರದ ಆರ್ನೂರು ರೂಪಾಯಿಗೆ ತಗೊಂತಿದ್ದೀನಿ ಈ ಸೀರೆನ ಅಷ್ಟೇ. ಗಿರ್ಜಿ, ನಾನು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ನಾನು ತಗೊಂತಿರೋದು. ಹಾ, ನೀನ್ ಸಾವಿರದ ಆರ್ನೂರು ರೂಪಾಯಿ ಕೊಟ್ರು ನಾನು ಇನ್ನೂರು ರೂಪಾಯಿ ಜಾಸ್ತಿ ಕೊಟ್ಟೆ ತಗೊಂತಿದ್ದೀನಿ. ಬಿಡು, ಕೈ ಬಿಡು, ನನಗ್ ಬೇಕು ಬಿಡು.
ಸಾವಿರದ ಎಂಟ್ನೂರಲ್ಲ, ನೀನು ಎರಡ್ ಸಾವಿರ ಕೊಟ್ರು ನಾನು ಒಂದು ಬ್ಲೌಸ್ ಪೀಸ್ ಕೊಡಲ್ಲ ನಿನಗೆ ಇದ್ರಲ್ಲಿ. ನಾನ್ ತಗೊಂಡಿದ್ದೀನಿ, ನಾನು ಮೊದಲು ವ್ಯಾಪಾರ ಮಾಡಿದೀನಿ. ನೀನ್ ಜಾಸ್ತಿ ಬಂದ್ಬಿಟ್ಟು ನಾನು ತಗೊಳತ್ತವ, ನೀನು ಬಂದ್ಬಿಟ್ಟು ಹಿಂಗೆಲ್ಲ ಅಡ್ಡ ಹಾಕ್ಬೇಡೋದು, ಸುಮ್ ಸುಮ್ನೆ ಜಗಳ ಮಾಡೋದು ಸರಿ ಆಗಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಆ ಅವಾಗ ಮಾತ್ರ ತಗೊಳದ ಅಂತ ಹೇಳ್ಬಿಟ್ಟು ನನ್ ಕೈಲಿ ತಗೊಂತಿರೋದ್ ನೋಡ್ಬಿಟ್ಟು ಹೊಟ್ಟೆ ಕಿಚ್ಚಿಂದ ಇವಾಗ ಆ ಬಂದ್ಬಿಟ್ಟು ರೇಟು ಜಾಸ್ತಿ ಮಾಡಿಸ್ತೀಯ ನೀನು? ನಿನ್ಗೇನಿಲ್ಲ, ನಿನ್ಗೆ ನೋಡೋವರೆಗೆ ನೋಡ್ಬಿಟ್ಟು ಕಣೆ. ನೀನ್ ಏನ್ ಮಾಡಿದ್ರು ನಾನು ಬಿಡಲ್ಲ ಕಣೆ, ನನಗ್ ಬೇಕೇ ಬೇಕು ಈ ಸೀರೆ ಬೇಕು, ನನಗೆ ಇಷ್ಟ ಆಗೈತೆ ಅಷ್ಟೇ. ಎರಡ್ ಸಾವಿರ ಆಗ್ಲಿ ನಾನು ಕೊಟ್ಟು ತಗೊಂತೀನಿ ಕಣೆ, ಬಿಡಲ್ಲ ನಿನ್ಗೆ.
ಅಯ್ಯ ಅಕ್ಕಾರೆ ಅಕ್ಕಾರೆ ನಿನ್ ದಮ್ಮಯ್ಯ ಅಂತೀನಿ, ನನ್ನ ಸೀರೆ ಕೊಟ್ಬಿಡ್ರಕ್ಕ. ನೀವು ಯಾರೂ ತಗೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ. ಅಕ್ಕ ಅಕ್ಕ ನೀನಾರು ಹೇಳಕ್ಕ, ಬಿಡ್ಸಕ್ಕ ನನ್ನ ಸೀರೆನ ಬಿಡಿಸ್ಕೊಡಕ್ಕ. ಇಬ್ರಾಳು ನೀನು ಇಟ್ಕೊಂಡ್ಬಿಟ್ಟು ಅರ್ಧ ಹಾಳು ಮಾಡ್ಬಿಡ್ತಾರ ಕಣಕ್ಕ. ನಿನ್ ದಮ್ಮಯ್ಯ ಅಂತೀನಿ, ನನ್ನ ಸೀರೆ ಇಡ್ಸ್ಕೊಡ್ರಕ್ಕ. ನನ್ನ ಹೊಟ್ಟೆ ಪಾಡಿಗೆ ಏನೋ ವ್ಯಾಪಾರ ಮಾಡಕ್ ಬರ್ತಿದ್ದೆ, ಇವ್ರು ಜಗಳ ಆಡ್ಕೊಂಡು ಸೀರೆ ಗೀರೆ ಹಾಳು ಮಾಡ್ಬಿಟ್ರೆ ಏನಕ್ಕ ಮಾಡೋದು? ಅಕ್ಕಾರೆ ನಿನ್ ದಮ್ಮಯ್ಯ ಅಂತೀನಿ, ನನ್ನ ಸೀರೆ ಕೊಟ್ಬಿಡ್ರಿ.
ಇಲ್ಲ ಕಣೆ, ಬಿಡಲ್ಲ ಕಣೆ ಗಿರಿಜಿ, ಇವತ್ತು ಆಗಿದ್ದಾಗ್ಲಿ ನನಗೆ ಈ ಸೀರೆ ಬೇಕಂದ್ರೆ ಬೇಕೇ ಬೇಕು, ನಾನು ಬಿಡ್ಗಿಡಲ್ಲ ಕಣೆ. ಬಿಡು, ಕೈ ಬಿಡು, ನನಗ್ ಸೀರೆ ಬೇಕು, ಕೈ ಬಿಡೆ. ಇವ್ರಿ ಹಣ ಎತ್ಲಿ ಯಾಕೆ ಹಿಂಗ ಆಡ್ತಿದಾರ ನಾನು ಇವ್ರು? ಒಂದ್ ಗಳಿಗೆ ಸುಮ್ನಿರ್ತಿಲ್ವಲ್ಲ, ಮಂತವಿಂದ ಯಾಕಾರ ಬಂದ್ರು ಏನಪ್ಪ ನಮ್ಮ ಮಂತವತ್ಲಾಗಿ. ಬೆಳಗ್ಗಿಂದ ಒಳ್ಳೆ ಇವ್ರು ಆಡಂಗ ಆಡ್ತಿದಾರ ಅತ್ಲಾಗಿ. ನನ್ಗೂ ಇವ್ರ ಜಗಳ ಕೇಳಿ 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 ನೋಡಿ ಸಾಕಾಗೋಗ್ಬಿಟ್ಟೈತೆ ಅತ್ಲಾಗಿ. ಏಯ್ ಏ ಬಿಡ್ರೆ ಬಿಡ್ರ ಮಾತ್ಲಾಗಿ, ಸಾಕ್ ಬಿಡ್ರ ಮಾತ್ಲಾಗಿ. ಪಾಪ ಅವ್ನ್ ಸೀರೆ ಕೊಟ್ಬಿಡ್ರಿ ಅತ್ಲಾಗ ಹೋಗ್ಬಿಡ್ತಾನೆ, ನೀವ್ ಯಾರು ತಗೊಳದ್ ಬೇಡ ಬೇಕಾದ್ರೆ. ಅಜ್ಜೆ ನೀನಾರ ಬಿಡಜ್ಜಿ ಅತ್ಲಾಗಿ, ನೀನಂತೂ ವಯಸ್ಸಾದವಳು, ಆ ಹುಡುಗಿ ಏನ ಪಾಪ ಹುಡ್ಕಣ ಆಸೆ ಮಾಡ್ತಿದ್ದಾಳೆ, ಬಿಟ್ಕೊಡತ್ಲಾಗಿ. ನೀನ್ ವಯಸ್ಸಾದವಳು, ನಿನ್ಗೆ ಯಾಕೆ ಅದು ಕಣೆ? ನಾನ್ ಯಾಕೆ ಬಿಡೋಣ, ನನಗೂ ಇಷ್ಟ ಆಗೈತೆ, ನನಗ್ ಬೇಕೇ ಬೇಕು ಆ ಸೀರೆ. ಆ ಹುಡ್ಗನ ಹೇಳ್ತಿಲ್ವಾ, ಇನ್ನೂ ಒಂದ್ ಎರಡ್ ಸಾವಿರ ಜಾಸ್ತಿ ಆಗ್ಲಿ ನಾನ್ ಕೊಟ್ಟು ತಗೊಂಡ್ಬೇಕು ಅಷ್ಟೇ, ನನಗೆ ಈ ಸೀರೆ ಬೇಕು. ಹ್ಮ್ ಸೀರೆ ಅಣ್ಣ, ನಿನ್ ಕತೆ ಮುಗೀತಿವತ್ತು, ನಿನ್ ಮನೆ ಹೋದಂಗೆ ನೀನ್ ಇವತ್ತು ಏನಾರ ಮಾಡ್ಕ, ನನ್ಗೇನಾಗ್ಬೇಕಾಯ್ತೆ, ನಾನು ಮೊಳಕ್ ಹೋಗಿ ಕೂತ್ಕೊಂತೀನಿ. ಅತ್ಲಾಗಿ ಬೆಳಗ್ಗೆಯಿಂದ ಇವ್ರದ್ದು ಜಗಳ ನೋಡಿ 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 ಸಾಕಾಗ್ಬಿಟ್ಟಿದ್ದೀನಿ ಅತ್ಲಾಗಿ.
ಹಿಂಗಂದ್ಬಿಟ್ಟು ಒಳಗಡೆಗೆ ಹೋಗ್ಬೇಡ್ರಿ, ನಿಮ್ ದಮ್ಮಯ್ಯ ಅಂತೀನಿ. ಇವ್ರಿಬ್ಲಾಡುನು ಜಗಳ ಆಡ್ತಿದಾರೆ, ನಿಮ್ಮಿಂದಾನೇ ಎದ್ರದು. ಒಂದ್ ಸ್ವಲ್ಪ ಹೇಳ್ಬಿಟ್ಟು ನನ್ನ ಸೀರೆ ಕೊಡ್ಸಕ್ಕ ನಿಮ್ ದಮ್ಮಯ್ಯ ಅಂತೀನಿ. ಬಿಡಲ್ಲ ಕಣಕ್ಕ, ಇವರು ಸೀರೆ ಹಾಳು ಮಾಡ್ಬಿಡ್ತಾರ ನೋಡು.
ಗಿರ್ಜಿ ಬಿಡ್ರಿ ಅತ್ಲಾಗಿ, ಥೋ ಹೋಗ್ರಿ ಅತ್ಲಾಗಿ, ಚಿಕ್ಕ ಮಕ್ಳಾಡಂಗ್ ಆಡ್ತಿದಿರಲ್ರಿ, ಯಾರಾದ್ರೂ ನೋಡೋರು ಏನಂತಾರೆ? ನಾನು ಯಾವ್ದೇ ಕಾರಣಕ್ಕೂ ಬಿಡಲ್ಲ, ಬಿಡಲ್ಲ ಅಂದ್ರೆ ನಾನು ಬಿಡಲ್ಲ, ನನಗ್ ಬೇಕೇ ಬೇಕು ಈ ಸೀರೆ. ನಾನ್ ತಗೊಂತಿದ್ದೀನಿ ನೋಡ್ಬಿಟ್ಟು ಹೊಟ್ಟೆ ಕಿಚ್ಚಿಂದ ಬಂದ್ಬಿಟ್ಟು ಇನ್ನು ರೇಟ್ ಜಾಸ್ತಿ ಮಾಡಿಸ್ತೀಯ ನೀನು? ಹಾ ಹಾ ಏನೇ ಬಿಲ್ಡಪ್ ಬಸಮ್ಮ ನೀನು?